ಹಾಯ್, ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವ ಹಲವು ಪ್ರವಾಸಿ ತಾಣಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು ಬ್ಯಾಂಗ್ಳೂರಿಗೆ ಹತ್ರದಲ್ಲಿರೋದ್ರಿಂದ ಇದರ ಆಕರ್ಷಣೆ ಹೆಚ್ಚಾಗೋಕ್ಕೆ ಪ್ರಮುಖ ಕಾರಣ. ಫಸ್ಟ್ ನಂದಿ ಬೆಟ್ಟ. ಇದು ಚಿಕ್ಕಬಳ್ಳಾಪುರದ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಒಂದು. ಈ ಬೆಟ್ಟನ ಹಿಂದೆ ನಂದಿದುರ್ಗ ಅಂತ ಕರೀತಾ ಇದ್ರು. ನಂದಿ ಬೆಟ್ಟವು ಸಮುದ್ರ ಮಟ್ಟದಿಂದ 1478 ಮೀಟರ್ ಎತ್ತರದಲ್ಲಿದೆ. ಈ ಗಿರಿಧಾಮದಲ್ಲಿ ಟಿಪ್ಪು ಸುಲ್ತಾನ್ ಬೇಸಿಗೆ ಅರಮನೆ ಕೂಡ ಇದೆ. ಇಲ್ಲಿನ ಹಿತಕರ ವಾತಾವರಣದಿಂದ ಆಕರ್ಷಿತರಾಗಿದ್ದ ಬ್ರಿಟಿಷ್ ಅಧಿಕಾರಿಗಳು ಇಲ್ಲಿ ವಿಶಾಲವಾದ ಬಂಗ್ಲೆಗಳು, ಉದ್ಯಾನವನಗಳನ್ನು ನಿರ್ಮಾಣ ಮಾಡಿದರು. ನಂದಿಗಿರಿ, ಚನ್ನಗಿರಿ, ಸ್ಕಂದಗಿರಿ, ದಿಬ್ಬಗಿರಿ ಒಳಗೊಂಡು ಐದು ಬೆಟ್ಟಗಳನ್ನು ಕುಷ್ಮಾಂಡ್ ಗಿರಿ ಅಂತ ಕರೀತಾರೆ. ನೆಕ್ಸ್ಟ್ ಚನ್ನಗಿರಿ. ಚನ್ನರಾಯನ ಸ್ವಾಮಿ ಬೆಟ್ಟ ಅಂತಲೇ ಕರೆಯುವ ಈ ಬೆಟ್ಟದ ಮೇಲೆ ಪುಷ್ಕರಿಣಿ ಹಾಗೂ ದೇವಾಲಯವಿದೆ. ಭಕ್ತ ಜನರು ಈ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಬೃಹತ್ ಬಂಡೆಕಲ್ಲುಗಳು ಹಾಗೂ ಪೊದೆಗಳಿಂದ ಕೂಡಿದೆ. ವರ್ಷ ಪೂರ್ತಿ ಇಲ್ಲಿನ ಪುಷ್ಕರಣಿಯಲ್ಲಿ ನೀರು ತುಂಬಿರುತ್ತೆ. ಮುಂದಿನ ಸ್ಥಳ ಸ್ಕಂದಗಿರಿ. ಅಪಾರ ಚಾರಣಿಗರನ್ನು ಸೆಳೆಯುವ ಸ್ಕಂದಗಿರಿ ಕಳವಾರ ಬೆಟ್ಟ ಅಂತ ಕರೀತಾರೆ. ಚಾರಣಿಗರು ಈ ಕಡಿದಾದ ಬೆಟ್ಟದ ಮೇಲೆ ಅಪಾಯಕ್ಕೆ ಸಿಲುಕುತ್ತಿದ್ದರಿಂದ ಅರಣ್ಯ ಇಲಾಖೆ ಒಂದು ಔಟ್ಪೋಸ್ಟ್ ಸ್ಥಾಪಿಸಿ ಚಾರಣಿಗರ ನೋಂದಣಿ ಮಾಡಿಕೊಂಡು ಮಾರ್ಗದರ್ಶಕರನ್ನು ಕಳುಹಿಸಿ ಚಾರಣಕ್ಕೆ ಅನುವು ಮಾಡಿಕೊಡುತ್ತೆ. ಸೂರ್ಯೋದಯದ ಸಮಯದಲ್ಲಿ ಮೋಡಗಳ ನಡುವೆ ಇರುವ ಅನುಭವ ಪಡೆಯಲು ಸ್ಕಂದಗಿರಿಗೆ ಭೇಟಿ ನೀಡಬೇಕು. ನೆಕ್ಸ್ಟ್ ಗುಮ್ಮನಾಯಕನ ಕೋಟೆ. ಬಾಗೇಪಲ್ಲಿಯ ಪೂರ್ವ ದಿಕ್ಕಿಗೆ 16 ಕಿಲೋಮೀಟರ್ ಅಂತರದಲ್ಲಿ ನೆಲೆಗೊಂಡಿರುವ ಈ ಕೋಟೆಯು ಸುಮಾರು ಕ್ರಿಸ್ತಶಕ 1350ರಲ್ಲಿ ದಳವಾಯಿ ಗುಮ್ಮನಾಯಕ ಹಾಗೂ ಆತನ ಉತ್ತರಾಧಿಕಾರಿಗಳಿಂದ ನಿರ್ಮಾಣವಾಗಿರುತ್ತೆ. ನೆಕ್ಸ್ಟ್ ಮುದ್ದೇನಹಳ್ಳಿ. ಒಬ್ಬ ದೂರದೃಷ್ಟಿ ಎಂಜಿನಿಯರ್, ರಾಜನೀತಿಜ್ಞ ಮತ್ತು ಆಧುನಿಕ ಕರ್ನಾಟಕ ರಾಜ್ಯದ ನಿರ್ಮಾತೃ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮಸ್ಥಳವಾಗಿದೆ. ಇವರ ಮನೆಯನ್ನೇ ಮ್ಯೂಸಿಯಂ ಆಗಿ ರೂಪಿಸಿದ್ದು ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡ್ಬೋದು. ನೆಕ್ಸ್ಟ್ ರಂಗಸ್ಥಳ. ಚಿಕ್ಕಬಳ್ಳಾಪುರ ಮತ್ತು ಗೌರಿಬಿದನೂರು ರಸ್ತೆಯಲ್ಲಿ ರಂಗಸ್ಥಳದಲ್ಲಿ ಸ್ಥಾಪಿಸಲ್ಪಟ್ಟಿರುವ ವಿಜಯನಗರ ಭಗವಾನ್ ರಂಗನಾಥನ ದೇವಾಲಯವು ತನ್ನ ಶಿಲ್ಪಕಲೆಯಿಂದ ಗಮನ ಸೆಳೆಯುತ್ತೆ. ನೆಕ್ಸ್ಟ್ ಕೈವಾರ. ಮಹಾಭಾರತದಲ್ಲಿ ಏಕಚಕ್ರಪುರವೆಂದು ಪ್ರಸಿದ್ಧಿಯಾಗಿದ್ದು ಮತ್ತು ಪಾಂಡವರು ತಮ್ಮ ಅಜ್ಞಾತವಾಸದ ಸಮಯದಲ್ಲಿ ವಾಸಿಸಿದ್ದ ಸ್ಥಳವಾಗಿದೆ ಎಂಬುದು ಕೈವಾರ ನಗರದ ಹಿನ್ನೆಲೆ. ಪಾಂಡವ ಸಹೋದರರಲ್ಲಿ ಒಬ್ಬನಾದ ಭೀಮನು ಜನತೆನ ಹಿಂಸೆ ಮಾಡುತ್ತಿದ್ದ ಅಸುರನಾದ ಬಕಾಸುರನನ್ನು ಕೊಂದಿರೋ ಸ್ಥಳ ಕೂಡ ಇದಾಗಿದೆ. ಪುರಾಣಗಳಲ್ಲಿ ಇರುವಂತೆ ಕೈವಾರ ಬೆಟ್ಟದ ಬಳಿ ಗುಹೆಯ ಸಮೀಪದಲ್ಲಿ ಶಿವರಾತ್ರಿ ಆಚರಣೆ ಸಂದರ್ಭದಲ್ಲಿ ರಕ್ತ ಹನಿ ಹನಿ ಆಗಿರುವ ರಾಕ್ಷಸನ ಕಳೇಬರ ಒಳಗೊಂಡಿರುತ್ತೆ ಅಂತ ನಂಬಲಾಗಿದೆ. ಕೈವಾರದ ಬಳಿ ಸಂಗೀತ ಕಾರಂಜಿಗಳಿರುವ ಉದ್ಯಾನವನ ಇದ್ದು, ಈ ಉದ್ಯಾನವನದಲ್ಲಿ ಐದು ಕುಟೀರಗಳಿದ್ದು, ಇವುಗಳು ಪಂಚಪಾಂಡವರ ಹೆಸರಿನಲ್ಲಿರುತ್ತವೆ.
ನೆಕ್ಸ್ಟ್ ಭೋಗನಂದೀಶ್ವರ ದೇವಾಲಯ. ಇದು ನಂದಿ ಗ್ರಾಮದಲ್ಲಿರುವ ಸುಮಾರು ಕ್ರಿಸ್ತಶಕ 806ರಲ್ಲಿ ನಿರ್ಮಾಣವಾಗಿದೆ. ಇದು ದ್ರಾವಿಡ ಶೈಲಿಯಲ್ಲಿದ್ದು ರತ್ನಾವಳಿ ರಾಜವಂಶದ ಬಾಣನಿಂದ ನಿರ್ಮಿಸಲ್ಪಟ್ಟಿದೆ. ಈ ದೇವಾಲಯವು ಪ್ರಾಚೀನ ವಾಸ್ತುಶಿಲ್ಪಕ್ಕೆ ಹೆಸರಾಗಿದ್ದು, ಇದಕ್ಕೆ ಹೊಂದಿಕೊಂಡಂತೆ ಶ್ರೀ ಅರುಣಾಚಲೇಶ್ವರ ದೇವಾಲಯವನ್ನು ಬಳಪದ ಕಲ್ಲಿನಿಂದ ನಿರ್ಮಿಸಲಾಗಿದೆ. ಈ ದೇವಾಲಯಗಳಲ್ಲಿ ಗಂಗರು, ಚೋಳರು ಹಾಗೂ ಹೊಯ್ಸಳರ ವಾಸ್ತುಶೈಲಿಯನ್ನು ಕಾಣ್ಬೋದು. ಮುಂದಿನ ಸ್ಥಳ ಯೋಗನಂದೀಶ್ವರ ದೇವಾಲಯ. ನಂದಿಗಿರಿಧಾಮದ ಶಿಖರದಲ್ಲಿ ನಿರ್ಮಾಣವಾಗಿರುವ ಈ ದೇವಾಲಯವು ದ್ರಾವಿಡ ಮತ್ತು ಚೋಳರ ವಾಸ್ತುಶಿಲ್ಪ ವಿನ್ಯಾಸವನ್ನು ಒಳಗೊಂಡಿದೆ. ಈ ದೇವಾಲಯದ ದ್ವಾರಪಾಲಕ ಪ್ರತಿಮೆಗಳನ್ನು ಶ್ರೀ ಕೃಷ್ಣದೇವರಾಯನು ದಾನವಾಗಿ ನೀಡಿರುತ್ತಾನೆ. ಶಾಸನಗಳು ವಿವರಿಸಿರುವಂತೆ ಮೊಘಲರ ಆಳ್ವಿಕೆಯಲ್ಲಿ ಈ ದೇವಾಲಯವನ್ನು ಛತ್ರಪತಿ ಶಿವಾಜಿಯು ಆಕ್ರಮಿಸಿಕೊಂಡಿದ್ದನಂತೆ. ಕೆಲವೊಂದು ಪ್ರಮುಖ ಸ್ಥಳಗಳ ಬಗ್ಗೆ ಮಾಹಿತಿ ನೀಡಿದ್ದೀನಿ. ಹೇಳಿರೋದ್ರಲ್ಲಿ ಏನಾದರೂ ತಪ್ಪಿದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋಸ್ ಮಾಡುವಾಗ ಎಚ್ಚರಿಕೆ ವಹಿಸಿ ಮಾಡ್ತೀನಿ. Thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನನ್ನ ವೀಡಿಯೋಸ್ನೆಲ್ಲ ನೋಡಿ. ಸದ್ಯಕ್ಕೆ ಕೆಲವೊಬ್ಬರಿಗೆ ಈ ವೀಡಿಯೋಸ್ಗಳು ಯೂಸ್ ಆಗದೇ ಇರ್ಬೋದು. I hope ಮುಂದಿನ ದಿನಗಳಲ್ಲಿ ಯೂಸ್ ಆಗ್ಬೋದು. ಸೊ ಸಪೋರ್ಟ್ ಮಾಡಿ ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಮಾಡೋಕ್ಕೆ. ಕೆಲವೊಬ್ಬರು ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಅವರಿಗೆಲ್ಲ ಧನ್ಯವಾದಗಳು.